ನಮಸ್ಕಾರ. ಗ್ರಾಮ ಪಂಚಾಯತ್ ಆರೋಗ್ಯ ಅಮೃತ ಅಭಿಯಾನ ಕಿಟ್ ಯೂಸೇಜ್ ಗ್ರಾಮ ಪಂಚಾಯತಿ ಆರೋಗ್ಯ ಅಮೃತ ಅಭಿಯಾನ ಈ ಒಂದು ಅಭಿಯಾನದ ಫಲಾನುಭವಿಯನ್ನು ಎಂಟ್ರಿ ಮಾಡುವ ವಿಧಾನ. ಇದನ್ನು ಎಂಟ್ರಿ ಮಾಡಬೇಕಂದ್ರೆ ಮೊದಲನೇದಾಗಿ ಪಂಚತಂತ್ರ ಟೂ ಪಾಯಿಂಟ್ ತಂತ್ರಾಂಶದಲ್ಲಿ ಡಿ ಒ ಲಾಗಿನ್ ಆಗಿಬಿಟ್ಟು ಇದರಲ್ಲಿ ಯೋಜನೆ ಯೋಜನೆ ಕ್ಲಿಕ್ ಮಾಡಬೇಕು. ಯೋಜನೆ ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ವಿಲೇಜ್ ತೊಗೋಬೇಕು. ವಿಲೇಜ್ ತೊಗೊಂಡ್ಬಿಟ್ಟು ಇಲ್ಲಿ ಕಿಟ್ ಬಳಕೆ ತಗೊಂಡು ಇಲ್ಲಿ ನಾವೆಲ್ಲ ಆಲ್ಮೋಸ್ಟ್ ಆಲ್ ನಾವು ತಪಾಸಣೆ ಮಾಡಿರ್ತಕ್ಕಂಥದ್ದು ನರೇಗಾ ಸ್ಥಳದಲ್ಲಿ ತಪಾಸಣೆ ಮಾಡೀವಿ. ಆ ಒಂದು ರಿಜಿಸ್ಟರ್ಲಿರ್ತಕ್ಕಂಥ ಕ್ರಮ ಸಂಖ್ಯೆ ಎಂಟ್ರಿ ಮಾಡಬೇಕು, ಅವರ ಹೆಸರು ಎಂಟ್ರಿ ಮಾಡಬೇಕು, ಮೇಲು ಫೀಮೇಲ್ ಎಂಟ್ರಿ ಮಾಡಬೇಕು, ಹಾಗೆ ಅವ್ರ ಏಜು. ಇಲ್ಲಿ ಫೋನ್ ನಂಬರ್ ಕಡ್ಡಾಯ ಇದೆ, ಸೊ ಫೋನ್ ನಂಬರ್ ಕಡ್ಡಾಯವನ್ನು ಎಂಟ್ರಿ ಮಾಡಬೇಕು. ಹಾಗೆ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ನಾವೇನು ಚೆಕ್ ಮಾಡಿದ್ವಿ ಅನ್ನೋದಕ್ಕೆ, ಆಮೇಲೆ ಆ ಪರ್ಸನ್ನಿಗೆ ಏನು ಒಂದು ಸಮಸ್ಯೆ ಇದೆ ಅಲ್ಲಿ ಏನಿದೆಲ್ಲ ಇದೆ ನೋಡ್ಕೋಬೋದು. ಬಿ ಪಿ, ಶುಗರು, ಹಿಮೋಗ್ಲೋಬಿಯನ್ನು ಇರ್ತಕ್ಕಂಥ ಎಲ್ಲ ಮಾಹಿತಿಗಳು ಇರ್ತದೆ. ಸೊ ಇಲ್ಲಿ ನಾವು ಏನು ಚೆಕ್ ಮಾಡಿದ್ವಿ, ಅವ್ರಿಗೆ ಏನು ಸಿಮ್ಟಮ್ಸ್ ಕಂಡು ಬಂದಿದೆ, ಸೊ ಅದನ್ನು ಅವರು ಅದರಿಂದ ಕೊಡಬೇಕು. ಅವ್ರು ಚೆಕಪ್ ಮಾಡಿದ್ರೆ ಅವ್ರು ರಿಜಿಸ್ಟರ್ ಮೇಂಟೈನ್ ಮಾಡಿರ್ತಾರೆ. ಆ ಮೇಂಟೈನ್ ಮಾಡಿರ್ತಕ್ಕಂಥದ್ದನ್ನು ನಾವು ಕ್ಲಿಕ್ ಮಾಡಬೇಕು. ಅವರು ಬಿ ಪಿ ಮಾಡಿದ್ದಾರೆ, ಶುಗರ್ ಮಾಡಿದ್ದಾರೆ ಆ ಪರ್ಸನ್ಗೆ, ಅದಂತ ಕೊಟ್ಟಿದ್ದೀವಿ. ಆಮೇಲೆ ನೆಕ್ಸ್ಟು ರೆಫರ್ ಮಾಡಿದ್ದಾರೆ ಅವರು. ಮತ್ತು ನೆಕ್ಸ್ಟು ಏನಾದರೂ ಅವರು ಹತ್ತಿರದ ಹಾಸ್ಪಿಟ್ಲಿಗೆ ಮತ್ತೊಂದು ಸಲ ನೀವು ಕಾಣ್ಬೋದು ಅಂತ ಕೊಟ್ಟರೆ ಅದನ್ನು ಎಂಟ್ರಿ ಮಾಡ್ಬೋದು. ನಾವು ಇಲ್ಲಿ ಈ ಥರ ಎಂಟ್ರಿ ಮಾಡ್ಕೊಂಬಿಟ್ಟು ಇಲ್ಲಿ ಯಾವ ಹಾಸ್ಪಿಟ್ಲಿಗೆ ಕೊಟ್ಟಿರೋದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕೊಟ್ಟಿದ್ದಾರೆ ಅಲ್ಲಿ. ಆಮೇಲೆ ಇಲ್ಲಿ ಪರೀಕ್ಷೆಗೆ ಒಳಗಾದ ವ್ಯಕ್ತಿಯ ಸಹಿ ಅಂತಿದೆ, ಅದೇನು ನಡೀತೈತೆ, ಮ್ಯಾಂಡೇಟ್ರಿ ಅಲ್ಲ. ಸೊ ಇಲ್ಲಿ ಪರೀಕ್ಷೆ ಮಾಡಿದ ವ್ಯಕ್ತಿಯ ಹೆಸರು, ಅವ್ರ ಪದನಾಮ, ಅದೇನು ಜಯಲಕ್ಷ್ಮಿ ಅಂತ ಹೇಳ್ಬಿಟ್ಟು C H O, C H O means community health officer ಅವರು. ಆರ್ ಡಿ ಟಿ ಕ್ಯಾಂಪಸ್ ತಪಾಸಣೆ ಆಗಿದೆ. ಇಷ್ಟು ಮಾಡಿಬಿಟ್ಟು ನಾವು ಶೇರ್ ಕೊಟ್ಟರೆ ನಮ್ಮ ಡಿ ಒ ಲಾಗಿನಲ್ಲಿ ಎಂಟ್ರಿ ಮಾಡ್ತಕ್ಕಂಥ ವಿಧಾನ ಈ ಮುಗಿದಂಗೆ. ಸೊ ಇಲ್ಲಿ ನೋಡಿ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಬಿಟ್ಟು ಎಂಟ್ರಿ ಮಾಡಿ ಆದಮೇಲೆ ನೆಕ್ಸ್ಟ್ ನಾವು ಮಾಡ್ತಕ್ಕಂಥದ್ದು ಸೇವ್ ಕೊಡಬೇಕು. ಸೇವ್ ಕೊಟ್ಟಾದಮೇಲೆ ಸೇವ್ ಕೊಟ್ಟಿರ್ತಕ್ಕಂಥ ಡಾಟಾನ ನಮ್ಮ ಮಾನ್ಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಲಾಗಿನಲ್ಲಿ ಅದನ್ನು ಅನುಮೋದನೆ ಮಾಡಬೇಕು. ಸೊ ಈಗ P D O login, P D O ಲಾಗಿನಲ್ಲಿ ಆಗಿಬಿಟ್ಟು ಇದರಲ್ಲಿ ಭಾಳ ಸಿಂಪಲ್ ಇದೆ. ಇಲ್ಲಿ ಎಂಟ್ರಿ ಮಾಡೋ ಅವಶ್ಯಕತೆ ಇರೋದಿಲ್ಲ, ಜಸ್ಟ್ ಓನ್ಲಿ ಅಪ್ರೂವಲ್ ಮಾಡೋದು. ಸರ್ವೆ ರಿಪೋರ್ಟು, ಅದರಲ್ಲಿ ಸರ್ವೆ ಡಾಟಾ ಅಪ್ರೂವ್ಡ್ ಇಲ್ಲಿ ತೊಗೊಂಬಿಟ್ಟು ಇಲ್ಲಿ ನಾವು ಮುಕ್ತ ಮಟ್ಟ ಅಂತ ಕೊಡ್ಬೇಕು, ರಿಸ್ಟ್ರಿಕ್ಟೆಡ್ ತೊಗೋಬೇಕು. ಇಲ್ಲಿ ಮುಕ್ತ ಮಟ್ಟ ಅಂತ ತೊಗೋಬೇಕು. ತೊಗೊಂಬಿಟ್ಟು ಅಪ್ರೂವ್ಡ್ ಅಂತ ಕೊಟ್ಟರೆ ಇಲ್ಲಿ ಬಂದಿರುತ್ತೆ ಡಾಟಾ, ಎಂಟ್ರಿ ಮಾಡೋ ಡಾಟಾ. ಆ ಡಾಟಾವನ್ನು ಇಲ್ಲಿ ಅಪ್ರೂವಲ್ ಕೊಟ್ಬಿಟ್ಟು ಪಿ ಡಿ ಒ ಬಯೋಮೆಟ್ರಿಕ್ ಹಾಕಿದರೆ ಜಸ್ಟ್ ಇಷ್ಟೇ. ಇಷ್ಟು ಎಂಟ್ರಿ ಮಾಡಿದ ಮೇಲೆ ಈ ಒಂದು ಪ್ರೊಸೆಸ್ಸೇ ಗ್ರಾಮ ಪಂಚಾಯತ್ ಆರೋಗ್ಯ ಅಮೃತ ಅಭಿಯಾನ ಯೂಸೇಜ್ ಬಗ್ಗೆ ಮಾಹಿತಿ. ಇದು ಪಿ ಡಿ ಒ ಲಾಗಿನಲ್ಲಿ ಅಪ್ರೂವ್ಡ್. ಓಕೆ, ಈ ಥರ ಕೊಟ್ಟು ಎಲ್ಲದನ್ನು ಟೋಟಲ್ ಬಲ್ಕ್ ಕೊಟ್ಬಿಟ್ಟು ಅಪ್ರೂವಲ್ ಮಾಡ್ಬೋದು ನಾವು. ತಪ್ಪಿದ್ರೆ ಅವರು ಪಿ ಡಿ ಒ ಲಾಗಿನ ತಿರಸ್ಕಾರ ರಿಜೆಕ್ಟ್ ಮಾಡ್ಕೋಬೋದು. ಈ ರೀತಿ ನಾವು ಎಂಟ್ರಿ ಮಾಡಿಬಿಟ್ಟು ಡಿ ಒ ಲಾಗಿನಲ್ಲಿ ನೆಕ್ಸ್ಟು ಪಿ ಡಿ ಒ ಲಾಗಿನಲ್ಲಿ ಅಪ್ರೂವಲ್ ಕೊಟ್ಟು ಅಪ್ರೂವಲ್ ಮಾಡಿದ್ರೆ ನಮಗೆ ರಿಪೋರ್ಟ್ ಬರುತ್ತೆ. ಇಲ್ಲಿ ಶರ ಕಾಲಮಲ್ಲಿ ಅಪ್ರೂವ್ಡ್ ಅಂತ ಕೊಡಬೇಕು. ಕೊಟ್ಟು ಅವ್ರು ಬಯೋಮೆಟ್ರಿಕ್ ಓಪನ್ ಆಗುತ್ತೆ, ಕೊಡಬೇಕು. Okay, thank you for watching.